ಏನಾದ್ರೂ ತಾಕತ್ತಿದ್ರೆ ಇವರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ.
ಕೇಳಿ.
ಪುಲ್ವಾಮಾ ಮಾಡಿದ್ದು ಯಾರು?
ಏ
ಪುಲ್ವಾಮಾ ಮಾಡಿ ಸೈನಿಕರಿಗೆಲ್ಲ ಸಾಯಿಸಿದ್ರು.
ಕೊನೆ ರಿಕ್ವೆಸ್ಟ್ ಇದೆ, ಅವರಿಗೆ ಪಾಸ್ ಕೊಟ್ಟವ್ರು ಯಾರು ವಿಧಾನಸೌಧ
ಆಯ್ತು, ತೆಗಿತಾರೆ.
ಹೆಂಗೆ ಒಳಗಡೆ ಬಂದ್ರು? ಈ ರೀತಿ ಸಬ್- ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡ್ಬೇಕು.
ಏ ರವಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನೀವು ಸುಮ್ ಕೊಡ್ರಿ.
ನಿಮಗೆ ಹೇಳ್ತೇನೆ.
ನೀವು ಕೂಡಪ್ಪ.
ಬೆಂಬಲಿಗರ ನಿನಗೆ ಏನ್ ದಾದಾಗಿರಿ?
ಏನಾದ್ರೂ ತಾಕತ್ತಿದ್ರೆ ಇವರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾ ಬ- ಬಾಯಿಗೆ ಬಂದಂತ ಹೇಳಕ್ ಆಗುತ್ತಾ ದೇಶದ್ರೋಹಿ ಅಂತೇಳಿ? ಇವರಿಂದ ನಾವು ಸರ್ಟಿಫಿಕೇಟ್ ತಗೋಬೇಕೇನು? ಆದ್ರಿಂದ ದಯವಿಟ್ಟು
ಪಾಕಿಸ್ತಾನ ಪರ ಘೋಷಣೆ ಕೂಗ್ತಕ್ಕಂಥ
ಏನ್ ಮಾಡ್ಬೇಕು?
ಇಲ್ಲ ಇಲ್ಲ, ಅವ್ರ ಮೇಲೆ ಕೇಸ್ ಬುಕ್ ಮಾಡ್ಬೇಕಾಗುತ್ತೆ.
ಈಗ ಒಂದು ಕೇಳಿ ಕೇಳಿ.
ಪುಲ್ವಾಮಾ ಮಾಡಿದ್ದು ಯಾರು?
ಏ ನಾವಲ್ಲ.
ಪುಲ್ವಾಮಾ ಮಾಡಿ ಸೈನಿಕರಿಗೆಲ್ಲ ಸಾಯಿಸಿದ್ರು.
ನೋಡಿ, ಒಂದ್ ನಿಮಿಷ ಪೂಜಾರಿ, ಪೂಜಾರಿ, ಒಂದ್ ನಿಮಿಷ ನೋಡಿ. ನಾನು ಅನುಮತಿ ಕೊಟ್ಟವ್ರು ಮಾತಾಡಿ, ಉಳಿದು ಯಾವ್ದು ಕಡ್ತಕೋಗುದು.
ನಾನು ಒಂದ್ ನಿಮಿಷದಲ್ಲಿ ಮುಗಿಸ್ತೇನೆ ಸಭಾಪತಿಗಳೇ.
ಅವರೊಬ್ಬರ ಮಾತಾಡ್ಬೇಕು.
ನಾರಾಯಣ ಸ್ವಾಮಿ ಒಂದ್ ನಿಮಿಷ ಮುಗಿಸ್ತೇನೆ.
ಯಾರು ಕಡ್ತುಕೊಂಗಿಲ್ಲ. ಯಾರು ಇಲ್ಲ, ಕಡೆಯವ್ರು ಇಲ್ಲಿ.
ಸಭಾಪತಿಗಳೇ, ನಂದು ಲಾಸ್ಟ್ ಎರಡು ಎರಡು ಶಬ್ದ ಇದೆ, ಮುಗಿಸ್ತೇನೆ.
ಸಾಕು, ಸಾಕು, ನಾರಾಯಣ ಸ್ವಾಮಿ, ಸಾಕು, ಸಾಕು, ಇಲ್ಲ, ಇಲ್ಲ.
ನಾರಾಯಣ ಸ್ವಾಮಿ, ಎರಡೇ ಶಬ್ದ, ಎರಡೇ ಶಬ್ದ.
ಇಲ್ಲ, ಇಲ್ಲ, ಕೊಡಿ,
ಎರಡೇ ಶಬ್ದ ಸಭಾಪತಿಗಳೇ, ಮುಗಿಸ್ತೇನೆ, ನಾನು ಮುಗಿಸ್ತೇನೆ.
ನಡಸಂತೆ ಬೇಡ ಅಂತೀರಿ ನೀವು.
ಮುಗಿಸ್ತೇನೆ, ಎರಡೇ ಎರಡೇ ಮಾತು ನಂದು ಒಂದೇ ಇದೆ ಸಭಾಪತಿಗಳೇ, ನಂದು ಕೊನೆ ರಿಕ್ವೆಸ್ಟ್ ಇದೆ, ಅವರಿಗೆ ಪಾಸ್ ಕೊಟ್ಟವ್ರು ಯಾರು ವಿಧಾನಸೌಧ?
ಕೊಡಿ ಸಾಕು. ಏ, ನಿಮ್ದು ಮಾನ ಮರ್ಯಾದೆ ಇರ್ಬೇಕು. ಆಯ್ತು, ತೆಗಿತಾರೆ ಬಿಡ್ರಿ.
ಪಾಕಿಸ್ತಾನ ಅವ್ರ ಮೇಲೆ ಅವ್ರು ಹೆಂಗೆ ಒಳಗಡೆ ಬಂದ್ರು? ಹೆಂಗೆ ಒಳಗಡೆ ಬಂದ್ರು? ಈ ರೀತಿ ಸಪೋರ್ಟ್ ಮಾಡ್ತಕ್ಕಂಥ ಒಳಗಡೆ ಬಂದ್ರು.
ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ, ಅದನ್ನ ಹೇಳೋದಿಲ್ಲ ಇವರು. ಇಲ್ಲಿ ಪಾಸ್ ಕೊಟ್ಟಿದ್ದೆ.
ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಯಾರು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ, ಈ ಸರ್ಕಾರದ ಕೈನಲ್ಲಿ ನಿಯಂತ್ರಣ ಮಾಡಕ್ ಸಾಧ್ಯ ಇಲ್ಲ. ಈ ಸರ್ಕಾರವನ್ನು ವಜಾ ಮಾಡಬೇಕು. ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡಬೇಕು ಅಂತ ಹೇಳಿ ನಾನು ಗವರ್ನರ್ಗೆ ಮನವಿಯನ್ನ ಮಾಡ್ತಾ ಇದ್ದೇನೆ. ಈ ಸರ್ಕಾರನ ವಜಾ ಮಾಡಬೇಕು. ಇದು ಪ್ರಜಾ ವಿರೋಧಿ ಸರ್ಕಾರ, ಸಂವಿಧಾನ ವಿರೋಧಿ ಸರ್ಕಾರ.
ನೀವು ಮಾಡಿ
ವಿ- ವಿಧಾನಸೌಧದೊಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರಂದ್ರೆ ಇದು ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು. ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್. ಆಡಳಿತವನ್ನು ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ. ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನು ನಾನು ಆಗ್ರಹ ಪಡಿಸ್ತೇನೆ.
ಒಂದ್ ನಿಮಿಷ. ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ಕೇಳಿ, ಒಂದ್ ನಿಮಿಷ. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಒಂದ್ ನಿಮಿಷ ಕೇಳಿ ನೋಡಿ, ಕೇಳ್ರಿ. ಸರ್ಕಾರ ಒಂದ್ ನಿಮಿಷ ರೀ. ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಹೇಳ್ತೀಯಾ?
ಸಭಾಪತಿಗಳೇ, ನಿಮಗೆ
ನಿಮಗೂ ಅಂದ್ರೆ ಹೇಗಿರುತ್ತೆ?
ಏನಿದು?
ಹೇಳ್ತೇನೆ, ನಾ ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನಿಮಗೆ ಅವನು ಅಂತ ಯಾಕೆ ಸದಸ್ಯರು ಏಕವಚನದಲ್ಲಿ ಮಾತಾಡ್ತೀರಾ?
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ? ಇವರೆಲ್ಲ ಅವ್ರ ಬೆಂಬಲಿಗರ?
ನೀವು ಕೂಡಪ್ಪ. ಏ ಸುಮ್
ನಿನ್ನೆ ಕೂಗ್ದವ್ರ ಬೆಂಬಲಿಗರ ಇವರೆಲ್ಲ?
ಗೌ- ಗೌ- ಗೌರವ ಗೌರವದಿಂದ ಮಾತಾಡ್ಬೇಕು. ಏನು ಏ ಗೌರವದಿಂದ ಮಾತಾಡ್ಬೇಕು.
ಏ ಏನ್ರಿ ಏನ್ರಿ ಏನ್ ಮಾಡ್ತೀರಿ ನೋಡಿ ಸರ್, ಸಭಾಪತಿ
ಬರೇ ಬೆಂಕಿ ಹಚ್ಚೋದೇ
ಏ
ಗೂಂಡಾಗಿರಿ ಮಾಡ್ತಾರೆ ಇವರು.
ಬೆಂಕಿ ಏನು?
ಸರ್ಕಾರ ಗೂಂಡಾಗಿರಿ ಮಾಡ್ತಾರೆ, ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಸರ್, ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಇವ್ರ ಮನೆ ಗಣಿತವರಿದ್ದಾರೆ ಸರ್. ಸರ್ಕಾರ ಗೂಂಡಾಗಿರಿ ಮಾಡಿ ಮಾಡಿ ಸರ್, ಸರ್ಕಾರ ಗೂಂಡಾಗಿರಿ ಮಾಡಿ ಮಾಡ್ತಿದೆ.
ಕೊಡ್ರಿ, ಇರ.
ಏ ಏನ್ರಿ ನಿಮ್ಗೆ ಯಾಕಂದ್ರೆ ಬಿಡಿ, ಹೋಗಿ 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 ಮಾತಾಡ್ತಾನೆ ಅವನು.
ಕೊಡ್ರಿ, ಏ ಸುಮ್ಕಿರಿ, ನಿಮ್ಗೆಲ್ಲ ಗೊತ್ತಾಗ್ತಿಲ್ಲ, ಕೊಡ್ರಿ.
ಸುಮ್ನಿರ್ರಿ, ಸುಮ್ನಿರ್ರಿ. ಏ ಅವ್ರ ಅಮ್ಮನ ಏನ್ ಮಾಡ್ಕತ್ತೀರಿ? ಏನಿದು ನಡ್ರಿ. ಕುಸ್ತಿ ಮೈದಾನ
ಏನ್ ಮಾಡಕತ್ತಿ?
ಜಗಳ ಮಾಡಕ್ಕೆ ಬಂದಿರ ಸರ್ ಇವರು. ಏನ್
ಏನ್ ಗುಂಡಾಗರ್ತಿ ಮಾಡಕತ್ತೀರಾ? ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಏನ್ ದಾದಾಗಿರಿ?
ಇದು wrightnews.